ಅಭಯ ಯಾಚನೆ. ಆತುರದಿ ಹಾತೊರೆದು ಬಂದೆ ಅವ್ವಾ ಎಂದು, ಯಾತರದು ಕಾತರವು ನಿನ್ನ ಬಳಿಗಿಂದು. ಹೆರತನದ ಹೆದರಿಕೆಯು ಹೃದಯದೊಳು ಹೊಕ್ಕಿಹುದು, ನರತನದ ಹುದುಲೊಳಗೆ ಜೀವ ಸಿಕ್ಕಿಹುದು. ಹೊರತನದ ಬಲೆಯೊಳಗೆ ಬುದ್ಧಿ ಬಳಲಾಡುವುದು, ಪರೇ ನಿನ್ನ ಕಿಂಕರೆಗೆ ಅಭಯಕರ ನೀಡವ್ವ. ಎತ್ತೆತ್ತ ನೋಡಿದರೂ ಮತ್ತೆ ಬೇರೇ ಇಲ್ಲ, ಅತ್ತ ನೀನೇ ಮುತ್ತು ಇತ್ತ ನೀನು. ಸುತ್ತಿರುವ ಬೆದರಿಕೆಯ ಬಟ್ಟೆಯನ್ನು ಕಳೆದೊಗೆದು ಬತ್ತಲಾದೆನು ಬಾಲನಂತೆ ನಾನು. ಮುಚ್ಚಿಡುವುದಕ್ಕಿನ್ನು ಬಚ್ಚಿಡುವುದಿನ್ನೆಲ್ಲಿ, ಮುಚ್ಚು ಮರೆ ಮಾಡ್ಪುದಕ್ಕೆ ಮುಸುಕು ಇಹುದೆಲ್ಲಿ. ನೆಚ್ಚು ಮೆಚ್ಚುಗಳನ್ನು ಬಿಚ್ಚು ಜೀವದೊಳೆತ್ತಿ, ಹೊಚ್ಚಿ ಪ್ರೀತಿಯ ಸೆರಗ ಎತ್ತಿಕೋ ಎನ್ನ, ಎತ್ತಿಕೋ ಎನ್ನ. ಬೇಂದ್ರೆ ಅಜ್ಜ ಅವರ ಅಭಯ ಯಾಚನೆ. ಒಬ್ಬ ವ್ಯಕ್ತಿ ಎಲ್ಲವನ್ನ ತ್ಯಜಿಸಿ ಆಧ್ಯಾತ್ಮಿಕ ಸಾಧನೆ ಮಾಡಬೇಕಾದ್ರೆ ಆ ಸಾಧನೆಯ ಶಿಶು ತನಗೆ ಆಧ್ಯಾತ್ಮದತ್ತ ಅಭಯವನ್ನು ಬೇಡುವ ಪರಿ ಇದು. ಆತುರದಿ ಹಾತೊರೆದು ಬಂದೆನು ಅವ್ವ ಎಂದು, ಯಾತರದ ಕಾತರವು ನಿನ್ನ ಬಳಿಗಿಂದು. ಬೇಂದ್ರೆ ಅಜ್ಜ ಅವರ ಗರಿ ಕವನ ಸಂಕಲನದಿಂದ. ಧನ್ಯವಾದ.